ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ನಾಗಪಂಚಮಿ ಹಬ್ಬದ ದಿನದ ವಿಡಿಯೋ. ಇದು ಬೆಳಗ್ಗೆ ನಾನು ದೇವರಿಗೆ ಅಂತ ಹೂ ತೆಗಿತಾ ಇದ್ದೆ, ಆವಾಗ ಮಾಡಿರುವಂಥದ್ದು. ದೇವರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹೂಗಳನ್ನ ನಾನು ತೆಗಿತಾ ಇದ್ದೀನಿ, ಉಳಿದಿದ್ದನ್ನು ಗಿಡದಲ್ಲೇ ಬಿಡ್ತಾ ಇದ್ದೀನಿ. ಗಿಡ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋಕ್ಕೋಸ್ಕರ. ನಾ ಈ ಹಿಂದಿನ ವಿಡಿಯೋದಲ್ಲಿ ಉಳ್ಳಾಗಡ್ಡಿ ಸೊಪ್ಪನ್ನ ಹಾರ್ವೆಸ್ಟ್ ಮಾಡೋದನ್ನು ತೋರಿಸಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ನೋಡಿ, ಎಲ್ಲ ಗಿಡದಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಹೂಗಳನ್ನ ನಾನು ತೆಗಿತಾ ಇದ್ದೀನಿ. ಇದು ನಕ್ಷತ್ರ ಮಲ್ಲಿಗೆ ಗಿಡದ ಥರನೇ ಇದೆ, ಆದರೆ ನಕ್ಷತ್ರ ಮಲ್ಲಿಗೆ ಅಲ್ಲ ಇದು. ಇದನ್ನು ಕೂಡ ಸ್ವಲ್ಪ ತೆಗೆದೆ. ಈ ಥರ ಹಬ್ಬ ಅದು ಇದ್ದಾಗ ಹೂಗಳು ಮನೆಯಲ್ಲೇ ಇದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹೂಗಳನ್ನ ತೊಗೊಂಡು ಹೋಗಿ ಪೂಜೆ ಮಾಡೋದು ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಹೂಗಳನ್ನ ಹೊರಗಡೆಯಿಂದ ಕೊಂಡ್ತಾರಲ್ಲ ಪೂಜೆಗೆ, ಮನೆಯಲ್ಲೇ ಇರುವಂಥ ಹೂಗಳೇ ಸರಿ ಹೋಗುತ್ತೆ. ಹಾಗೆ ನಾನು ಪೂಜೆ ಎಲ್ಲ ಮುಗಿಸಿ ಹಾಲನ್ನು ಹಾಕಿದ್ವಿ. ನಮ್ಮ ಮನೆಯವರು ಮತ್ತು ನನ್ನ ಮಗಳು ಸೇರಿ ಹಾಲು ಹಾಕ್ತಾಯಿದ್ದಾರೆ. ಅವಳಿಗೂ ಕೂಡ ಹಬ್ಬ ಅಂದರೆ ಒಂದು ಖುಷಿ ಇರುತ್ತೆ ಮಕ್ಕಳಿಗೆ. ಹಬ್ಬದ ಬಗ್ಗೆ ಅವ್ರಿಗೂ ತಿಳಿಬೇಕು ಅಲ್ವಾ, ಹಾಗಾಗಿ. ಹಾಗೆ ನಾವು ಸಂಜೆ ದೇವಸ್ಥಾನಕ್ಕೆ ಹೋಗಿದ್ದೆ. ಸಂಜೆ ದೇವಸ್ಥಾನ ಲಕ್ಷ್ಮೀ ಗುಡಿಗೆ ಹೋಗಿದ್ವಿ ನಾವು ಆ್ಯಕ್ಚುಲಿ. ಅಲ್ಲಿ ನಾಗಪ್ಪಂದಕ್ಕೆ ನಮಸ್ಕಾರ ಮಾಡಿಬಿಟ್ಟು ನಾಗಪ್ಪ ದೇವ್ರಿಗೆ. ಹಾಗೆ ಅಲ್ಲಿ Cocks comb ಗಿಡ ಇತ್ತು ಫ್ರೆಂಡ್ಸ್ ಇದರಲ್ಲಿ ದೇವಸ್ಥಾನದಲ್ಲಿ. ನೋಡಿ, ಈ ಥರ ಸೀಡ್ಸ್ ನಾವು ಕಲೆಕ್ಟ್ ಮಾಡ್ಕೋಬೋದು. ನಾನು ಅವ್ರನ್ನ ಸ್ವಾಮಿಗಳ್ನ ಕೇಳಿಬಿಟ್ಟೆ, ನಾನು ಬೀಜನ ತಕ್ಕೋತೀನಿ ಅಂತ ಹೇಳಿದೆ. ಅವರು ನನಗೆ ಒಂದೆರಡು ಸಸಿ ಕೂಡ ಕೊಟ್ಟಿದ್ದಾರೆ. ನೋಡಿ, ಈ ಥರ ಕರ್ರಗೇನು ಕಾಣ್ತಾ ಇದೆಯಲ್ಲ ಅದೇ ಬೀಜ. ತುಂಬ ಸಣ್ಣದಾಗಿರುತ್ತೆ ಇದು ಬೀಜ, ಆಮೇಲೆ ಬೇಗ ನಾಟ್ಕೊಳತ್ತೆ. ಈಗ ಇದನ್ನು ನಾವು ಬೀಜ ಹಾಕಿದ್ರೆ ದೀಪಾವಳಿ ಅನ್ನೋಷ್ಟರಲ್ಲೇ ಇದು ಹೂ ಬಿಡೋಕ್ಕೆ ಶುರುವಾಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಇದು. ಹಾಗೆ ನಾವು ಲಕ್ಷ್ಮೀ ಪೂಜೆಗೆಲ್ಲ ಇದನ್ನು ಏರಿಸ್ತೀವಿ, ಇಟ್ಟಿರ್ತೀವಿ. ಹಾಗಾಗಿ ನಾನು ಕೂಡ ಇದನ್ನು ಬೀಜ ತೊಗೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನೆಲದಲ್ಲಿ ಹಚ್ಚಿದ್ದಾರೆ, ತುಂಬಾ ಗಿಡ ಆಗಿದ್ದಾವೆ ಅವರ ದೇವಸ್ಥಾನದಲ್ಲಿ. ಹಾಗಾಗಿ ನಾನು ಒಂದೆರಡು ಸಸಿನ ತೊಗೊಂಡು ಬಂದಿದ್ದೀನಿ. ಹಾಗೆ ಬೀಜ ಕೂಡ ತೊಗೊಂಡು ಬಂದಿದ್ದೀನಿ ನಾನು. ದೇವಸ್ಥಾನ ತುಂಬಾ ಚೆನ್ನಾಗಿತ್ತು ವಾತಾವರಣ. ನಾವು ಸಂಜೆ ಬೇರೆ ಹೋಗಿರೋದ್ರಿಂದ ತಣ್ಣಗಿತ್ತು. ನನ್ನ ಮಗಳು ಕೂಡ ಅಷ್ಟೇ ತುಂಬಾ ಖುಷಿಯಿಂದ ಆಡೋಕ್ಕೆ ಶುರು ಮಾಡಿದ್ಲು. ದೇವಸ್ಥಾನ ಅಂದ್ರೇ ಹಾಗೆ ಸ್ವಲ್ಪ ನೆಮ್ಮದಿ ಇರುವಂಥ ಜಾಗ ಅದು. ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಎಂಥ ಬೇಜಾರಿದ್ರೂ ಟೈಮ್ ಪಾಸ್ ಆಗಿಬಿಡುತ್ತೆ, ಬೇಜಾರು ಕೂಡ ಕಳೆಯುತ್ತೆ ಆ ಥರ ದೇವಸ್ಥಾನ ಅಂದರೆ. ಹಾಗೆ ನಾವು ಸಂಜೆ ಮನೆಗೆ ಬಂದ್ವಿ. ಬಂದು ಬರೋಷ್ಟೊತ್ತಿಗೆ ಹೂ ಕೂಡ ಅರಳಕ್ಕೆ ಶುರುವಾಗಿತ್ತು. ಬ್ರಹ್ಮಕಮಲ ಇದು ಎರಡನೇ ಸಾರಿ ಅರಳ್ತಾ ಇದೆ, ಎರಡು ಒಟ್ಟಿಗೆ ಅರಳ್ತಾ ಇದೆ. ಫಸ್ಟು ಒಂದು ಮಾತ್ರ ಅರಳಿತ್ತು, ನನಗೆ ಅದನ್ನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಈ ಸಾರಿ ನಾನು ಇದನ್ನು ವೀಡಿಯೋ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅರಳ್ಕೊತಾ ಇದೆ ಅಂತ. ಟೈಮ್ ಲ್ಯಾಪ್ಸ್ ಇಟ್ಬಿಟ್ಟು ನಾನು ವಿಡಿಯೋ ಮಾಡಿದ್ದು.
ತುಂಬಾ ಚೆನ್ನಾಗಿ ಅರಳ್ಕೊಂಡಿದೆ. 12 ಗಂಟೆ ಅಷ್ಟೊತ್ತಿಗೆ ಪೂರ್ತಿಯಾಗಿ ಅರಳ್ಕೊಂಡಿತ್ತಿದು. ಆದರೆ ಬೆಳಗಿನ ಜಾವ ಅನ್ನೋಷ್ಟೊತ್ತಿಗೆ ಬಾಡೋಗ್ಬಿಡುತ್ತೆ. ನೀವು ದೇವ್ರಿಗೆ ಏರಿಸ್ಬೇಕು ಅನ್ನೋದಾದರೆ 12 ಗಂಟೆಗೆ ಅದು ಪೂರ್ತಿ ಅರಳಿದ ಮೇಲೆ ಅದನ್ನು ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೆಳಗ್ಗೆ ದೇವ್ರಿಗೆ ಏರಿಸ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ ಅಂತ. ಇನ್ನೂ ಸೀಸನ್ ಸ್ಟಾರ್ಟು, ಸೀಸನ್ ಮುಗಿಯೋವರೆಗೂ ನನ್ನ ಗಿಡದಲ್ಲಿ ಹೂಗಳು ಹಾಗೆ ಬರ್ತಾನೇ ಇರುತ್ತೆ. ಲಾಸ್ಟ್ ಟೈಮ್ ಕೂಡ ನಾನು ನಿಮಗೆ ಸಾಕಷ್ಟು ಸಾರಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.